ಓಂ ಶ್ರೀ ಗುರುಭ್ಯೋ ನಮಃ. ನಮಸ್ತೆ ಗೆಳೆಯರೇ, Acharya Sculpture ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ನಾನು ನಿಮ್ಮ ಮಧುಸೂದನ್ ಆಚಾರ್ಯ. ನೋಡಿ ಗೆಳೆಯರೇ, ಇವತ್ತು ಜ್ಯೋತಿಷ ವಿಚಾರದಲ್ಲಿ ನೋಡಿ ಗೆಳೆಯರೇ ಇವತ್ತು ಜ್ಯೋತಿಷ್ಯ ವಿಚಾರದಲ್ಲಿ ನಿಮಗೆ ಈ ಗ್ರಹಗಳು ಏನು ನಾವು ಗ್ರಹಗಳ ಉಚ್ಚ ಸ್ಥಾನ ನೀಚ ಸ್ಥಾನ ಅಂತೀವಲ್ಲ, ಅದು ನಮಗೆ ಯಾವ ರೀತಿ ಆ ಒಂದು ಉತ್ತಮವಾದಂಥ ಉಚ್ಚ ಸ್ಥಾನದಲ್ಲಿ ಫಲ ಕೊಡುತ್ತೆ ಮತ್ತು ಅದು ಯಾವ ಭಾಗದಲ್ಲಿದ್ದರೆ ಅತ್ಯುತ್ತಮವಾಗಿರುತ್ತೆ, ಸಂಪೂರ್ಣ ಉಚ್ಚವಾಗಿರುತ್ತೆ. ಗ್ರಹಗಳು ಜಾತಕದಲ್ಲಿ ಉಚ್ಚನಾದರೆ, ಅಂದರೆ ಮೇಷರ ಇವಾಗ ಫಾರ್ ಎಕ್ಸಾಂಪಲ್ ರವಿಗ್ರಹ ಮೇಷ ರಾಶಿಯಲ್ಲಿ ಉಚ್ಚನಾದರೆ ಅದು ಎಲ್ಲಿದ್ದರೂ ಸಹ ಉಚ್ಚ ಸ್ಥಾನ ಉಚ್ಚ ಸ್ಥಾನ ಆಗುತ್ತೆ. ಆದರೆ ಪರ್ಟಿಕ್ಯುಲರ್ ಆಗಿ ಇಷ್ಟು ಡಿಗ್ರಿಯಲ್ಲಿ ಇಂಥ ನಕ್ಷತ್ರದಲ್ಲೇ ಇದ್ದರೆ ಸಂಪೂರ್ಣವಾಗಿ ಹಂಡ್ರೆಡ್ಗೆ ಹಂಡ್ರೆಡ್ ಪರ್ಸೆಂಟ್ ಉಚ್ಚ ಸ್ಥಾನ ಆಗ್ತದೆ ಅದು. ಆಗ ಅದು ಸಂಪೂರ್ಣ ಎಲ್ಲ ರೀತಿಯ ಫಲಗಳನ್ನು ನಾವು ಪಡ್ಕೋಬೋದು. ಈ ರೀತಿಯಾಗಿ ನಮಗೆ ಪ್ರತಿಯೊಂದು ಗ್ರಹಕ್ಕೂ ತನ್ನದೇ ಆದ ಒಂದು ಒಂದು ಡಿಗ್ರಿ ಇದೆ, ಇಷ್ಟು ಪ್ರಮಾಣ ಅಂತಿದೆ, ಅಷ್ಟು ಪ್ರಮಾಣ ಮತ್ತು ಆ ನಕ್ಷತ್ರದಲ್ಲಿ ಇದ್ದಾಗ ಖಂಡಿತವಾಗ್ಲೂ ತನ್ನ ಸಂಪೂರ್ಣ ಒಂದು ಬಲ, ಸಂಪೂರ್ಣ ಆಶೀರ್ವಾದ ನಮಗೆ ಆ ಗ್ರಹದಿಂದ ಸಿಕ್ಕೇ ಸಿಗುತ್ತೆ. ಆ ರೀತಿಯಾಗಿ ಜಾತಕದಲ್ಲಿ ಎಲ್ಲ ಗ್ರಹಗಳು ಎಲ್ಲಿ ಯಾವ್ಯಾವ ಡಿಗ್ರಿಯಲ್ಲಿ, ಎಷ್ಟೆಷ್ಟು ಡಿಗ್ರಿಯಲ್ಲಿ ಅಥವಾ ಎಷ್ಟೆಷ್ಟು ಯಾವ ನಕ್ಷತ್ರದಲ್ಲಿ ಇದ್ದರೆ ಅದು ಪರಮ ಉಚ್ಚ ಸ್ಥಾನ, ಪರಮೋಚ್ಚ ಅಂತೀವಿ ನಾವು. ಪರಮ ಉಚ್ಚ ಅಂದರೆ complete hundred percent hundred percent result ಕೊಡ್ತಕ್ಕಂಥ ಭಾಗ ಅದು. ಸೊ ಅದು ಯಾವ ರೀತಿ ನಾವು ಕಂಡುಕೊಳ್ಳೋದು? ಫಾರ್ ಎಕ್ಸಾಂಪಲ್ ನಮಗೆ ಡಿಗ್ರಿ ವೈಸ್ ಗೊತ್ತಾಗಿಲ್ಲ ಅಂದರೆ ನಾವು ಯಾವ ರೀತಿ ಕಂಡುಕೋಬೋದು? ಡಿಗ್ರಿ ವೈಸ್ ನೋಡೋದಾದ್ರೆ ಎಷ್ಟು ಡಿಗ್ರಿಯಲ್ಲಿ ಇರಬೇಕು ತಿಳಿಸ್ಕೊಡ್ತೀನಿ ನೋಡಿ. ಎಕ್ಸಾಂಪಲ್ ಈಗ ನಾವು ಎಕ್ಸಾಂಪಲ್ ನಾನು ಕುಜ ಕುಜಗ್ರಹದಿಂದ ಸ್ಟಾರ್ಟ್ ಮಾಡ್ತೀನಿ ನೋಡಿ. ನಿಮ್ಮ ಜಾತಕದಲ್ಲಿ ಕುಜಗ್ರಹ ಉಚ್ಚನಾಗಿದ್ದರೆ, ಕುಜಗ್ರಹ ಸಾಮಾನ್ಯ ಉಚ್ಚನಾಗೋದು ಮಕರ ರಾಶಿಯಲ್ಲಿ. ಮಕರ ರಾಶಿಯಲ್ಲಿ ಕುಜಗ್ರಹ ಉಚ್ಚನಾಗ್ತಾನೆ. ಅದು ಎಲ್ಲಿ ಉಚ್ಚನಾಗ್ತಾನೆ? ಫಾರ್ ಎಕ್ಸಾಂಪಲ್ ಮಕರ ರಾಶಿಯಲ್ಲಿ ಈಗ ಉತ್ತರಾಷಾಢ ನಕ್ಷತ್ರ ಮೂರು ಪಾದ ಬರ್ತದೆ, ಮತ್ತು ಶ್ರವಣ ನಕ್ಷತ್ರ ನಾಲ್ಕು ಪಾದ ಬರ್ತದೆ, ಮತ್ತು ಧನಿಷ್ಠ ನಕ್ಷತ್ರ ಎರಡು ಪಾದ ಬರ್ತದೆ. ಸೊ ಟೋಟಲ್ ಆಗಿ ಒಂಬತ್ತು ಪಾದ ಮೂರು ನಕ್ಷತ್ರ ಬರ್ತದಲ್ವಾ. ಎಲ್ಲಿದ್ರೆ ಈಗ ಕುಜನ ಉಚ್ಚನಾಗ್ತಾನೆ ನೋಡಿ. ಮಕರ ರಾಶಿಯಲ್ಲಿ ಇಪ್ಪತ್ತೆಂಟು ಡಿಗ್ರಿಯಲ್ಲಿ ಕುಜನಿದ್ರೆ ಪರಮ ಉಚ್ಚನಾಗ್ತಾನೆ, ಅಂದರೆ ಕಂಪ್ಲೀಟ್ ಹಂಡ್ರೆಡ್ ಪರ್ಸೆಂಟ್ ಉಚ್ಚನಾಗ್ತಾನೆ, ಕಂಪ್ಲೀಟ್ ರಿಸಲ್ಟ್ ಕೊಡ್ತಾನೆ. ಹಂಗಾಗಿ ನೋಡಿ, ಒಂದು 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 ರಾಶಿಗೆ ಇಲ್ಲಿ ಏನಾಗ್ತದೆ ನಮಗೆ ಮೂವತ್ತು ಡಿಗ್ರಿ. ಒಂದು ರಾಶಿ ಅಂದರೆ ಮೂವತ್ತು ಡಿಗ್ರಿ, ಹನ್ನೆರಡು ಮೂರ್ಲಿ ಮೂವತ್ತಾರು, ಮುನ್ನೂರ ಅರವತ್ತು ಡಿಗ್ರಿ ಕಂಪ್ಲೀಟ್ ಹನ್ನೆರಡು ರಾಶಿಗೂ. ಸೊ ಈ ಮೂವತ್ತು ಡಿಗ್ರಿಯಲ್ಲಿ ನೋಡಿ, ಇಲ್ಲಿ ಸ್ಟಾರ್ಟಿಂಗ್ ಪಾಯಿಂಟ್ ಇಲ್ಲಿಂದ ಹತ್ತು ಡಿಗ್ರಿ, ಇಲ್ಲಿಗೆ ಇಲ್ಲಿಂದ ಹತ್ತು ಡಿಗ್ರಿ, ಇಪ್ಪತ್ತು ಡಿಗ್ರಿ, ಇಪ್ಪತ್ತರಿಂದ ಮೂವತ್ತು, ಮೂವತ್ತು ಡಿಗ್ರಿ. ಈ ಮೂವತ್ತು ಡಿಗ್ರಿ ಅಂದರೆ ರಾಶಿಯ ಕೊನೆಯ ಭಾಗದಲ್ಲಿ ಇಪ್ಪತ್ತೆಂಟು ಡಿಗ್ರಿ, ಆಲ್ಮೋಸ್ಟ್ ಕೊನೆ ಎಂಡಿಂಗು ಇಪ್ಪತ್ತೆಂಟು ಡಿಗ್ರಿಯಲ್ಲಿ ಕುಜ ಇಲ್ಲಿದ್ರೆ ಪರಮ ಉಚ್ಚನಾಗ್ತಾನೆ, ಕಂಪ್ಲೀಟ್ ಫಲ ಕೊಡ್ತಾನೆ. ಸೊ ಹಂಗಾದ್ರೆ ನಮಗೆ ಡಿಗ್ರಿ ವೈಸ್ ಗೊತ್ತಾಗಿಲ್ಲ ಅಂದ್ರೆ ನಾವು ಯಾವ ರೀತಿ ನೋಡ್ಕೋಬೋದು ಅಂದರೆ, ಈ ಲಾಸ್ಟಲ್ಲಿ ಯಾವ ನಕ್ಷತ್ರ ಬರ್ತದೆ? ಇಲ್ಲಿ ಉತ್ತರಾಷಾಢ ಮೂರು ಪಾದ ಬರ್ತದೆ, ಶ್ರವಣ ನಾಲ್ಕು ಪಾದ, ಧನಿಷ್ಠ ಎರಡು ಪಾದ. ಅಂದರೆ ನಿಮಗೆ ಧನಿಷ್ಠ ನಕ್ಷತ್ರದಲ್ಲಿ ಕುಜನಿದ್ದಾಗ ಹಾಗೇನಾಗ್ತದೆ, ಪರಮ ಉಚ್ಚನಾಗ್ತಾನೆ ಕುಜ.
ಕುಜ ಪರಮ ಉಚ್ಚನಾಗ್ತಾನೆ ಧನಿಷ್ಠ ನಕ್ಷತ್ರದಲ್ಲಿದ್ದಾಗ. ಅಂದರೆ ಮಕರ ರಾಶಿಯಲ್ಲಿ ಧನಿಷ್ಠ ನಕ್ಷತ್ರ ಎರಡು ಪಾದ ಇರ್ತದೆ. ಆ ಧನಿಷ್ಠ ನಕ್ಷತ್ರದಲ್ಲಿ ಕುಜ ಇದ್ದಾಗ ಕಂಪ್ಲೀಟಾಗಿ ನಿಮಗೆ ಸಂಪೂರ್ಣ ಉಚ್ಚನಾಗ್ತಾನೆ. ಕುಜನಿಗೆ ಸಂಬಂಧಪಟ್ಟಿರ್ತಕ್ಕಂಥ ಎಲ್ಲ ಕಂಪ್ಲೀಟ್ ನಿಮಗೆ ಶಕ್ತಿ ಬಲ ಕುಜನಿಂದ ಸಿಗುತ್ತೆ. ಇದು ಕುಜಗ್ರಹದ್ದು. ಶುಕ್ರಗ್ರಹ ವಿಚಾರಕ್ಕೆ ಬರೋದಾದರೆ ಇಲ್ಲಿ ಶುಕ್ರ ನೋಡಿ ಇಪ್ಪತ್ತೇಳು ಡಿಗ್ರಿಯಲ್ಲಿ ಉಚ್ಚನಾಗ್ತಾನೆ. ಅಂದರೆ ನೋಡಿ ಸ್ಟಾರ್ಟಿಂಗ್ ಹತ್ತು ಡಿಗ್ರಿ ಇಲ್ಲಿ ಯಾವ್ಯಾವ ನಕ್ಷತ್ರ ಬರುತ್ತೆ? ಪೂರ್ವಾಭಾದ್ರ, ಪೂರ್ವಾಭಾದ್ರ ಒಂದು ಪಾದ ಬರ್ತದೆ, ಒಂದೇ ಒಂದು ಪಾದ ಬರ್ತದೆ. ಉತ್ತರಾಭಾದ್ರ ನಾಲ್ಕು ಪಾದ ಬರ್ತದೆ, ರೇವತಿ ನಾಲ್ಕು ಪಾದ ಬರ್ತದೆ. ಸೊ ಹಂಗಾಗಿ ಇಪ್ಪತ್ತೇಳು ಡಿಗ್ರಿ ಅಂದರೆ ರೇವತಿ ನಕ್ಷತ್ರದಲ್ಲಿ ಪರಮ ಉಚ್ಚನಾಗ್ತಾನೆ. ನಿಮಗೆ ಡಿಗ್ರಿಯಲ್ಲಿ ಸಿಗಿಲ್ಲ ಅಂದರೆ ಶುಕ್ರ ಏನಾದರೂ ರೇವತಿ ನಕ್ಷತ್ರದಲ್ಲಿ ಇದ್ದ ಅಂದರೆ ಮೀನ ರಾಶಿಯಲ್ಲಿ ಪರಮ ಉಚ್ಚನಾಗ್ತಾನೆ. ಸೊ ಹಂಗಾಗಿ ಅವಾಗ ಏನಾಗ್ತದೆ ನಿಮಗೆ ಶುಕ್ರನದು ಸಂಪೂರ್ಣ ನೀವು ಫಲ ಅನುಭವಿಸ್ಬೋದು. ಉಚ್ಚತ್ವದ ಅಂದರೆ ಫಸ್ಟ್ ಕ್ಲಾಸ್ ರ್ಯಾಂಕ್ ಸ್ಟೂಡೆಂಟ್ ಅಂದರೆ ಮೀನು ಎಲ್ಲ ರೀತಿಯ ಸಂಪೂರ್ಣ ಫಲ ಉಚ್ಚನು ಕೊಟ್ಟೆ ಕೊಡ್ತಾನೆ. ಕೆಲವರಿಗೆ ಜಾತಕದಲ್ಲಿ ಶುಕ್ರ ಉಚ್ಚನಾಗಿದ್ದಾನೆ, ನಿಮ್ಗೆ ಒಳ್ಳೇದಾಗುತ್ತೆ ಅಂತೀವಿ. ಆದರೆ ಎಲ್ಲಿರ್ತಾನೆ? ಕೆಲವರಿಗೆ ಸ್ಟಾರ್ಟಿಂಗ್ ಪಾಯಿಂಟಲ್ಲಿ ಇರ್ತಾನೆ, ಒಂದರಿಂದ ಹತ್ತು ಡಿಗ್ರಿಲಿ ಇರ್ತಾನೆ. ಕೆಲವರು ಹತ್ತು ಡಿಗ್ರಿಯಿಂದ ಇಪ್ಪತ್ತು ಡಿಗ್ರಿಯಲ್ಲಿ ಇರ್ತಾನೆ. ಅವಾಗ ಏನಾಗುತ್ತೆ, ಅದು ಪರಮ ಉಚ್ಚ ಆಗಲ್ಲ, ಸಂಪ್ಲೀಟ್ ಕಂಪ್ಲೀಟ್ ಉಚ್ಚನಾಗಿರೋದಿಲ್ಲ. ಆಗೇನಾಗ್ತದೆ, ಫಲ ಕಮ್ಮಿ ಆಗ್ತದೆ. ಹಾಗೆ ಕೆಲವರಿಗೆ ಶುಕ್ರ ಇಪ್ಪತ್ತೇಳು ಡಿಗ್ರಿ ಇರ್ತಾನೆ, ಕಂಪ್ಲೀಟ್ ಉಚ್ಚ ಸ್ಥಾನ ಆಗಿರ್ತಾನೆ, ತುಂಬ ಸುಖ ಜೀವನ ಅನುಭವಿಸತ್ತ, ತುಂಬ ಒಂದು ಶ್ರೀಮಂತಿಕೆ ಇರುತ್ತೆ. ಕೆಲವರಿಗೆ ಉಚ್ಚನಾಗಿ ಸೇಮ್ ಮೀನ ರಾಶಿಯಲ್ಲಿ ಉಚ್ಚನಾಗಿರ್ತಾನೆ, ಆದರೆ ಅವ್ರಿಗೆ ಸ್ಟಾರ್ಟಿಂಗ್ ಹತ್ತು ಡಿಗ್ರಿಯಲ್ಲಿ ಇರ್ತಾನೆ, ಅವ್ರಿಗೆ ಕಡಿಮೆ ರಿಸಲ್ಟ್ ಇರುತ್ತೆ. ಅವಾಗ ನಾವು ಇವನಿಗೂ ಉಚ್ಚ ಇದ್ದಾನೆ, ನನಗೂ ಉಚ್ಚ ಸ್ಥಾನದಲ್ಲಿದ್ದಾನೆ, ಆದರೆ ಇವ್ನಿಗೆ ಹೆಚ್ಚು ಫಲ ನನಗೆ ಕಮ್ಮಿ ಫಲ ಅಂತ ತಿಳ್ಕೊಳ್ಳೋ ಅದೇ ಸಮಸ್ಯೆ. ಅದು ಡಿಗ್ರಿ ವೈಸ್ ನೋಡ್ಬೇಕು ನೀವು ಎಲ್ಲಿದ್ದಾನೆ ಅಂತ ನೋಡ್ಕೊಂಡಾಗ ಯಾರ್ಯಾರಿಗೆ ಎಷ್ಟೆಷ್ಟು ಫಲ ಇದೆ ಅಂತ ಅದು ಕೂಡ ನಮಗೆ ಸಿಕ್ಬಿಡುತ್ತೆ. ಇದು ಶುಕ್ರಂದಾಯಿತು. ನೆಕ್ಸ್ಟ್ ಏನು ನಾವಿಲ್ಲಿ ರವಿದ್ ಲಾಸ್ಟಲ್ಲಿ ಹೇಳ್ತೀನಿ ನಾನು. ಚಂದ್ರನ್ ಬರೋದಾದರೆ ಚಂದ್ರನ್ ನೋಡಿ ಇಲ್ಲಿ ವೃಷಭ ರಾಶಿಯಲ್ಲಿ ಮೂರು ಡಿಗ್ರಿಯಲ್ಲಿ ಸ್ಟಾರ್ಟಿಂಗಲ್ಲೇ ಮೂರು ಡಿಗ್ರಿ ಡಿಗ್ರಿಯಲ್ಲಿ ಚಂದ್ರ ಕಂಪ್ಲೀಟ್ ಉಚ್ಚನಾಗ್ತಾನೆ. ಇದು ವೃಷಭ ರಾಶಿ ಮೂವತ್ತು ಡಿಗ್ರಿ ಇರುತ್ತೆ. ಆ ಮೂವತ್ತು ಡಿಗ್ರಿಯಲ್ಲಿ ಅಂದರೆ ಚಂದ್ರ ಇಲ್ಲಿ ಮೂರು ಡಿಗ್ರಿ ಅಂದರೆ ನೋಡಿ ಚಂದ್ರ ನೋಡಿ ಅಶ್ವಿನಿ ಭರಣಿ ಕೃತಿಕಾ ಒಂದು ಪಾದಕ್ಕೆ ಮೇಷರಾಶಿ ಬರುತ್ತೆ. ಕೃತಿಕದು ಮೂರು ಪಾದ, ಎರಡು ಮೂರು ನಾಲ್ಕು ಪಾದ, ಈ ಮೂರು ಪಾದಗಳು ಕೃತಿಕಾ ನಕ್ಷತ್ರ ವೃಷಭ ರಾಶಿಯಲ್ಲಿ ಇರುತ್ತೆ. ಸೊ ಹಂಗಾಗಿ ಚಂದ್ರ ಕೃತಿಕ ರಾಶಿಯಲ್ಲಿದ್ದ ಕೃತಿಕಾ ನಕ್ಷತ್ರದಲ್ಲಿದ್ದಾಗ ವೃಷಭ ರಾಶಿಯಲ್ಲಿ ಕೃತಿಕಾ ನಕ್ಷತ್ರದಲ್ಲಿ ಚಂದ್ರ ಇದ್ದಾಗ ಸಂಪೂರ್ಣ ಉಚ್ಚನಾಗ್ತಾನೆ. ಎಲ್ಲ ರೀತಿಯ ಶುಭ ಫಲಗಳನ್ನು ಚಂದ್ರ ಕೊಡ್ತಾನೆ. ನೋಡಿ ರವಿ ಅಶ್ವಿನಿ ನಕ್ಷತ್ರದಲ್ಲಿದ್ದರೆ, ಇಲ್ಲ ನಾನು ಹೇಳ್ತೀನಿ ಅಲ್ಲಿ ಲಾಸ್ಟಲ್ಲಿ, ಚಂದ್ರ ಕೃತಿಕಾ ನಕ್ಷತ್ರದಲ್ಲಿ ಇದ್ದಾಗ ಕಂಪ್ಲೀಟಾಗಿ ಉಚ್ಚನಾಗ್ತಾನೆ. ಬರ್ತಿದ್ದೀನಿ, ಅದು ಸಹ ಇಲ್ಲಿ ಬರ್ತಿದ್ದೀನಿ ನಾನು. ನೆಕ್ಸ್ಟು ಚಂದ್ರ ಆಯಿತು. ನಾನು ಹೇಳೋದು ಇನ್ನೊಂದು ಮಾಡ್ತದೆ ನೋಡಿ. ಈಗ ಕುಜ ಇಲ್ಲಿ ಆ ಮಕರ ರಾಶಿಯಲ್ಲಿ ಇಪ್ಪತ್ತೆಂಟು ಡಿಗ್ರಿಯಲ್ಲಿ ಏನು ಉಚ್ಚನಾಗ್ತಾನೋ ಸೇಮ್ ಅದೇ ಆಪೋಸಿಟ್ ಡೈರೆಕ್ಟಾಗಿ ಇಲ್ಲಿ ಹೋದರೆ ಕಟಕಡ ಕಟಕ ರಾಶಿಯಲ್ಲಿ ಅದೇ ರೀತಿಯಾಗಿ ಇಪ್ಪತ್ತೆಂಟು ಡಿಗ್ರಿಯಲ್ಲಿ ಬಂದಾಗ ಪರಮ ನೀಚನಾಗ್ತಾನೆ.
ಇದು ಇಪ್ ಮಕರ ರಾಶಿಯ ಕೊನೆಯ ಭಾಗ ಇಪ್ಪತ್ತೆಂಟು ಡಿಗ್ರಿ ಪರಮೋಚ್ಚ ಸ್ಥಾನ, ಪರಮ ಉಚ್ಚ ಸ್ಥಾನ, ಫಸ್ಟ್ ಟಾಪ್ ಲೆವೆಲ್ಲು. ಅದರ ಆಪೋಸಿಟ್ ಇರ್ತಕ್ಕಂಥ ರಾಶಿ ಕಟಕ ರಾಶಿ, ಅಲ್ಲಿ ಇಪ್ಪತ್ತೆಂಟು ಡಿಗ್ರಿ ಬಂದಾಗ, ಅದರ ಆಪೋಸಿಟ್ ಇಪ್ಪತ್ತೆಂಟು ಡಿಗ್ರಿ ಬಂದಾಗ ಪರಮ ನೀಚನಾಗ್ತಾನೆ. ಅಂದರೆ ನಿಮಗೆ ಸ್ಟಾರ್ಟಿಂಗ್ ಕಟಕ ರಾಶಿಯಲ್ಲಿ ಸ್ಟಾರ್ಟಿಂಗ್ ಎರಡು ಇದೆಯಲ್ಲ, ಹತ್ತು ಡಿಗ್ರಿ ಇಪ್ಪತ್ತು ಡಿಗ್ರಿ, ಇಲ್ಲಿ ಅಷ್ಟೊಂದು ನೀಚ ಆಗಲ್ಲ. ಕಟಕ ರಾಶಿಯಲ್ಲಿ ಬಂದಾಗ ಕಟಕ ರಾಶಿಯಲ್ಲಿ ಇಪ್ಪತ್ತೆಂಟು ಡಿಗ್ರಿಯಲ್ಲಿ ಕೊನೆಯ ಭಾಗದಲ್ಲಿ ಸಂಪೂರ್ಣ ಬಲಹೀನನಾಗ್ತಾನೆ, ಶಕ್ತಿಹೀನನಾಗ್ತಾನೆ, ಕುಜ ನೀಚ ಆಗ್ತಾನೆ. ಕುಜನಿರ್ತಕ್ಕಿಂತ ಬರ್ಬೇಕಾಗಿರ್ತಕ್ಕಂಥ ಬಲಗಳೆಲ್ಲ ಫಲ ನಿಮಗೆ ಸಿಗೋದಿಲ್ಲ. ಕುಜದೋಷ ಥರ ಕುಜ ವೀಕ್ನೆಸ್ ಆಗ್ತಾನೆ ಜಾತಕದಲ್ಲಿ ನಿಮಗೆ. ಸೇಮ್ ಶುಕ್ರನಿಗಷ್ಟೇ, ಇಲ್ಲಿ ಇಪ್ಪತ್ತೆರಡು ಇಪ್ಪತ್ತೇಳು ಡಿಗ್ರಿಯಲ್ಲಿ ಪರಮ ಉಚ್ಚ ಸ್ಥಾನ ಆಗ್ತಾನೆ. ಅದಕ್ಕೆ ಆಪೋಸಿಟು ಕನ್ಯಾ ರಾಶಿಯಲ್ಲಿ ಇಪ್ಪತ್ತೆರಡು ಇಪ್ಪತ್ತೇಳು ಡಿಗ್ರಿಯಲ್ಲಿ ಇಲ್ಲಿ ನೀಚನಾಗ್ತಾನೆ. ಅದೇ ರೀತಿ ಚಂದ್ರನಷ್ಟೇ, ಇಲ್ಲಿ ಮೇ ವೃಷಭ ರಾಶಿಯಲ್ಲಿ ಮೂರು ಡಿಗ್ರಿಯಲ್ಲಿ ಪರಮ ಉಚ್ಚ ಆಗ್ತಾನೆ, ಉಚ್ಚನಾಗ್ತಾನೆ. ಮೂರು ಡಿಗ್ರಿಯಲ್ಲಿ ಪರಮ ಉಚ್ಚನಾಗ್ತಾನೆ. ಅದೇ ವೃಶ್ಚಿಕ ರಾಶಿಯಲ್ಲಿ ಸ್ಟಾರ್ಟಿಂಗ್ ಮೂರು ಡಿಗ್ರಿಯಲ್ಲಿ ಪರಮ ನೀಚನಾಗ್ತಾನೆ. ಚಂದ್ರ ಪರಮ ನೀಚ ಆಗೋದು ಬೇರೆ. ಇಲ್ಲಿ ಅದೇ ರೀತಿ ಲಾಸ್ಟ್ ಎಂಡಿಂಗ್ ಬಂದರೆ ಅಷ್ಟೊಂದು ನೀಚತ್ವ ಕಮ್ಮಿ ಆಗುತ್ತೆ. ಮೂರು ಡಿಗ್ರಿ ಬಿಟ್ಟು ಹೋಗ್ತಾ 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 ಹತ್ತು ಹದಿನೈದು ಇಪ್ಪತ್ತು ಮೂವತ್ತಕ್ಕೆ ಬಂದಾಗ ಆ ನೀಚತ್ವ ಪ್ರಮಾಣ ಕಡಿಮೆ ಆಗ್ತದೆ. ಅದನ್ನು ನೋಡ್ಬೇಕು ನಾವು, ಎಷ್ಟು ನೀಚ ಆಗಿದೆ ಅನ್ನೋದು ನೋಡ್ಕೋಬೇಕು. ನೀಚತ್ವ ಫಲ ಕಮ್ಮಿ ಇದ್ದಷ್ಟು ಕಡಿಮೆ ಫಲ ಇರುತ್ತೆ, ನೀಚತ್ವ ಫಲ ಜಾಸ್ತಿ ಇದ್ದರೆ ಹೆಚ್ಚು ಕೆಟ್ಟ ಫಲ ಅನುಭವಿಸ್ಬೇಕಾಗಂತ ಪರಿಸ್ಥಿತಿ ಬರ್ತದೆ. ಇಲ್ಲೂ ಅಷ್ಟೇ, ಇಲ್ಲಿ ಪರಮ ಉಚ್ಚ, ಇಲ್ಲಿಗೆ ಬಂದಾಗ ಕಮ್ಮಿ ಉಚ್ಚ, ಇಲ್ಲಿಗೆ ಬಂದರೆ ಸ್ವಲ್ಪ ಕಮ್ಮಿ ಕಡಿಮೆ ಇರ್ತದೆ. ಉಚ್ಚನೇ ಇರ್ತಾನೆ, ರಿಸಲ್ಟ್ ಕಡಿಮೆ ಇರುತ್ತೆ. ಈ ರೀತಿ ನಿಮ್ಮ ನಿಮ್ಮ ನೀವು ಜಾತಕದಲ್ಲಿ ನೋಡ್ಕೋಬೇಕು ಎಷ್ಟು ಡಿಗ್ರಿಯಲ್ಲಿ ಇದ್ದಾನೆ. ನಿಮಗೆ ಡಿಗ್ರಿ ವೈಸ್ ಗೊತ್ತಾಗಿಲ್ಲ ನಾವು ನಕ್ಷತ್ರ ನೋಡ್ಕೊಳ್ಳಿ. ಚಂದ್ರ ಕೃತಿಕಾ ನಕ್ಷತ್ರದಲ್ಲಿ ವೃಷಭ ರಾಶಿಯಲ್ಲಿದ್ದಾಗ ಪರಮ ಉಚ್ಚನಾಗ್ತಾನೆ, ಶುಕ್ರ ರೇವತಿ ನಕ್ಷತ್ರದಲ್ಲಿದ್ದಾಗ ಪರಮ ಉಚ್ಚನಾಗ್ತಾನೆ, ಕುಜ ಧನುಸ್ಸು ನಕ್ಷತ್ರದಲ್ಲಿ ಮಕರ ರಾಶಿಯಲ್ಲಿ ಪರಮ ಉಚ್ಚನಾಗ್ತಾನೆ. ನಂತರ ಗುರುಗ್ರಹ ಅದೇ ರೀತಿ ಸ್ಟಾರ್ಟಿಂಗ್ ಐದು ಡಿಗ್ರಿಯಲ್ಲಿ ಪರಮ ಉಚ್ಚನಾಗ್ತಾನೆ. ಅಂದರೆ ಈ ಪುನರ್ವಸು ನಕ್ಷತ್ರ ಬರುತ್ತೆ ಮಿಥುನ ರಾಶಿಗೆ, ಒಂದೇ ಒಂದು ಪಾದ ಒಂದೇ ಒಂದು ಪಾದ ಪುನರ್ವಸು ನಕ್ಷತ್ರ ಇಲ್ಲಿ ಬರ್ತದೆ, ಮಿಕ್ಕಿದ್ದು ಪುಷ್ಯ ನಕ್ಷತ್ರ ಬರ್ತದೆ. ಸೊ ಒಂದು ಪಾದಕ್ಕೆ ಸಿಗೋದಿಲ್ಲ ಗುರು. ಪುಷ್ಯ ನಕ್ಷತ್ರದಲ್ಲಿ ಸ್ಟಾರ್ಟಿಂಗಲ್ಲಿ ಪುಷ್ಯ ನಕ್ಷತ್ರದ ಸ್ಟಾರ್ಟಿಂಗ್ ಪಾಯಿಂಟಲ್ಲಿ ಗುರು ಉಚ್ಚನಾಗ್ತಾನೆ. ಪುಷ್ಯ ನಕ್ಷತ್ರದ ಸ್ಟಾರ್ಟಿಂಗ್ ಪಾಯಿಂಟಲ್ಲೇ ಗುರು ಪರಮ ಉಚ್ಚನಾಗ್ತಾನೆ ಕಟಕ ರಾಶಿಯಲ್ಲಿ. ಅದರ ಆಪೋಸಿಟ್ಟು ಮಕರ ರಾಶಿಯಲ್ಲಿ ಸ್ಟಾರ್ಟಿಂಗ್ ಪಾಯಿಂಟ್ ಐದು ಡಿಗ್ರಿಯಲ್ಲಿ ಪರಮ ನೀಚನಾಗ್ತಾನೆ. ಈ ರೀತಿ ನೋಡ್ಕೋಬೇಕು. ನಮಗೆ ನೀಚ ಯಾವುದೇ ಗ್ರಹ ನೀಚ ಆಗಿದೆ ಅಂದರೆ ಸಂಪೂರ್ಣ ನೀಚ ಆಗಿದಾನ ಅಥವಾ ಮಧ್ಯಮ ನೀಚ ಇದೆಯಾ ಅಥವಾ ನೀಚತ್ವ ಎಷ್ಟು ಬಲ ಇದೆ ಅಥವಾ ನೀಚತ್ವ ಕಡಿಮೆ ಇದೆಯಾ ನೋಡ್ಕೊಂಡಾಗ ಹೇಗೆ ರೀತಿ ಅಂದರೆ ಗುರು ಇಲ್ಲಿ ಐದು ಡಿಗ್ರಿಯಲ್ಲಿ ಇದ್ರೆ ಪರಮ ನೀಚ, ಹತ್ತು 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 ಡಿಗ್ರಿಗೆ ಬಂದಾಗ ಹತ್ತರಿಂದ ಇಪ್ಪತ್ತಕ್ಕೆ ಬಂದಾಗ ಕಡಿಮೆ, ಫುಲ್ ಇನ್ನೂ ಕಮ್ಮಿ ಆಗುತ್ತೆ. ಇಪ್ಪತ್ತರಿಂದ ಮೂವತ್ತಕ್ಕೆ ಬಂದಾಗ ಇನ್ನೂ ಸ್ವಲ್ಪ ನೀಚತ್ವ ಕಡಿಮೆ ಆಗುತ್ತೆ. ಆಗ ಸ್ವಲ್ಪ ನಾವು ಫಲಗಳನ್ನ ಎಕ್ಸ್ಪೆಕ್ಟ್ ಮಾಡ್ಬೋದು. ಅಂದರೆ ಸಂಪೂರ್ಣ ನೀಚ ಆಗಿದ್ದಾಗ ಏನು ಫಲ ಕೊಡೋದಿಲ್ಲ. ನಂತರ ಗುರು ಆಯಿತು. ಈಗ ಬುಧನ ವಿಚಾರಕ್ಕೆ ಬರೋದಾದರೆ ಬುಧನು ಸ್ವಕ್ಷೇತ್ರದ ಮಿಥುನ ರಾ ಕನ್ಯಾ ರಾಶಿ. ಈ ಕನ್ಯಾ ರಾಶಿಯಲ್ಲಿ ಬುಧ ಗ್ರಹ ಹದಿನೈದು ಡಿಗ್ರಿ ಅಂದರೆ ಕರೆಕ್ಟಾಗಿ ಕನ್ಯಾ ರಾಶಿಯ ಮಧ್ಯಭಾಗಕ್ಕೆ ಬಂದರೆ ಹದಿನೈದು ಡಿಗ್ರಿಯಲ್ಲಿ ಪರಮ ಉಚ್ಚನಾಗ್ತಾನೆ. ಹದಿನೈದು ಡಿಗ್ರಿ ಅಂದರೆ ಹಸ್ತ ನಕ್ಷತ್ರ, ಹಸ್ತ ನಕ್ಷತ್ರದಲ್ಲಿ ಬುಧ ಇದ್ದಾಗ ಪರಮ ಉಚ್ಚನಾಗ್ತಾನೆ ಕನ್ಯಾ ರಾಶಿಯಲ್ಲಿ ಇಪ್ಪತ್ತು ಹದಿನೈದು ಡಿಗ್ರಿಯಲ್ಲಿ. ಅದರ ಆಪೋಸಿಟ್ಟು ಮೀನರಾಶಿಯಲ್ಲಿ ಹದಿನೈದು ಡಿಗ್ರಿಯಲ್ಲಿದ್ದಾಗ ಪರಮ ನೀಚನಾಗುತ್ತಾನೆ. ಈ ರೀತಿಯಾಗಿ ಈ ರೀತಿಯಾಗಿ ನೋಡ್ಕೋಬೇಕು. ನೆಕ್ಸ್ಟ್ ಇಲ್ಲಿ ತುಲಾರಾಶಿ ವಿಚಾರಕ್ಕೆ ಬರೋದಾದರೆ ಶನಿ ಇಪ್ಪತ್ತು ಡಿಗ್ರಿಯಲ್ಲಿ ಪರಮ ಉಚ್ಚನಾಗುತ್ತಾನೆ. ಒಂದರಿಂದ ಹತ್ತು ಡಿಗ್ರಿ ತುಲಾರಾಶಿ, ನೆಕ್ಸ್ಟ್ ಹತ್ತರಿಂದ ಇಪ್ಪತ್ತು ಡಿಗ್ರಿ ಇಲ್ಲಿ ಶನಿ ಉಚ್ಚನಾಗ್ತಾನೆ. ಇಪ್ಪತ್ತು ಡಿಗ್ರಿ ಅಂದರೆ ಇಲ್ಲಿ ಆಲ್ಮೋಸ್ಟು ಚಿತ್ತ ಎರಡು ಪದ, ಸ್ವಾತಿ ನಾಲ್ಕು ಪದ, ಅಂದರೆ ಸ್ವಾತಿ ನಕ್ಷತ್ರದಲ್ಲಿ ಸ್ವಾತಿ ನಕ್ಷತ್ರದಲ್ಲಿ ಪರಮ ಉಚ್ಚನಾಗ್ತಾನೆ. ಆದ್ರೆ ಮೇಷರಾಶಿ ಇಪ್ಪತ್ತು ಡಿಗ್ರಿಯಲ್ಲಿ ಪರಮ ನೀಚನಾಗುತ್ತಾನೆ. ಈ ರೀತಿಯಾಗಿ ನೋಡ್ಕೋಬೇಕು. ನೆಕ್ಸ್ಟ್ ಫೈನಲ್ ಆಗಿ ಲಾಸ್ಟಲ್ಲಿ ರವಿಗ್ರಹ, ಮೇಷರಾಶಿಯಲ್ಲಿ ರವಿಗ್ರಹ ನೋಡಿ ಹತ್ತು ಡಿಗ್ರಿಲಿ ಸ್ಟಾರ್ಟಿಂಗ್ ಹತ್ತು ಡಿಗ್ರಿ ಹತ್ತನೇ ಡಿಗ್ರಿಯಲ್ಲಿ ಬಂದು ಕೂತ್ಕೊಂಡಾಗ ಪರಮ ಉಚ್ಚನಾಗ್ತಾನೆ. ಫುಲ್ ಕಂಪ್ಲೀಟ್ ರವಿಗ್ರಹ ಸಂಪೂರ್ಣ ಬಲ ಸಿಗುತ್ತೆ. ಅಂದರೆ ಅಶ್ವಿನಿ ನಕ್ಷತ್ರ, ಅಶ್ವಿನಿ ನಕ್ಷತ್ರದಲ್ಲಿ ಪರಮ ಉಚ್ಚನಾಗ್ತಾನೆ. ಅದೇ ರೀತಿ ಅದರ ಆಪೋಸಿಟ್ ತುಲಾರಾಶಿಯಲ್ಲಿ ಸ್ಟಾರ್ಟಿಂಗ್ ಹತ್ತು ಡಿಗ್ರಿಯಲ್ಲಿ ಪರಮ ನೀಚನಾಗುತ್ತಾನೆ. ಅಂದರೆ ಚಿತ್ತಾ ನಕ್ಷತ್ರದಲ್ಲಿ ಸ್ಟಾರ್ಟಿಂಗಲ್ಲಿದ್ದಾಗ ನೀಚನಾಗ್ತಾನೆ. ಇಲ್ಲಿ ಸ್ಟಾರ್ಟಿಂಗ್ ಹತ್ತು ಡಿಗ್ರಿ ಉಚ್ಚನಾಗ್ತಾನೆ, ಇಲ್ಲಿ ಸ್ಟಾರ್ಟಿಂಗ್ ಹತ್ತು ಡಿಗ್ರಿ ನೀಚ ಆಗ್ತಾನೆ, ಅದರ ಆಪೋಸಿಟ್. ಈ ರೀತಿಯಾಗಿ ನಾನು ರಾಹುಕೇತು ತಗೊಂಡಿಲ್ಲ, ರಾಹುಕೇತುಗೆ ಡಿಗ್ರಿ ವೈಸ್ ಉಚ್ಚತ್ವ ನೀಚತ್ವ ಏನಿರೋದಿಲ್ಲ. ಆಯಿತು, ಈ ಮನೆಗಳಲ್ಲಿದ್ದರೆ ಬಲ ಜಾಸ್ತಿ, ಉಚ್ಚ ನೀಚ ಉಚ್ಚ ನೀಚ ಆಗ್ತವೆ. ಹಾಗಾಗಿ ಏಳು ಗ್ರಹಗಳು ಮಾತ್ರ ತಗೊಂಡಿದ್ದೀನಿ. ಯಾವ್ಯಾವ ಅಂದರೆ ರವಿಗ್ರಹ ಅಶ್ವಿನಿ ನಕ್ಷತ್ರದಲ್ಲಿ ಅಂದರೆ ಹತ್ತು ಡಿಗ್ರಿಯಲ್ಲಿದ್ದಾಗ ನೀಚ ಉಚ್ಚನಾಗ್ತಾನೆ. ಚಂದ್ರ ಕೃತಿಕಾ ನಕ್ಷತ್ರದಲ್ಲಿ ಇಲ್ಲಿ ಬಂದ ವೃಷಭ ರಾಶಿಯಲ್ಲಿ ಮೂರು ಡಿಗ್ರಿಯಲ್ಲಿ ಉಚ್ಚನಾಗ್ತಾನೆ. ಬುಧ ಗ್ರಹ ಹಸ್ತ ನಕ್ಷತ್ರದಲ್ಲಿದ್ದಾಗ ಉಚ್ಚನಾಗ್ತಾನೆ. ಡಿಗ್ರಿ ವೈಸ್ ತಗೊಂಡ್ರೆ ಹದಿನೈದು ಹದಿನೈದು ಡಿಗ್ರಿ ಕನ್ಯಾ ರಾಶಿಯಲ್ಲಿ. ಗುರುಗ್ರಹ ಪುಷ್ಯ ನಕ್ಷತ್ರ ಕಟಕ ರಾಶಿಯಲ್ಲಿ ಉಚ್ಚನಾಗ್ತಾನೆ, ಡಿಗ್ರಿ ವೈಸು ಐದು ಡಿಗ್ರಿಯಲ್ಲಿ. ಶುಕ್ರ ಗ್ರಹ ರೇವತಿ ನಕ್ಷತ್ರದಲ್ಲಿ ಉಚ್ಚನಾಗ್ತಾನೆ, ಡಿಗ್ರಿ ವೈಸು ಇಪ್ಪತ್ತೇಳು ಡಿಗ್ರಿ ಮೀನರಾಶಿಯಲ್ಲಿ. ಶನಿಗ್ರಹ ಸ್ವಾತಿ ನಕ್ಷತ್ರದಲ್ಲಿದ್ದಾಗ ಪರಮ ಉಚ್ಚನಾಗ್ತಾನೆ, ಇಪ್ಪತ್ತು ಡಿಗ್ರಿ ಒಂದು ತುಲಾರಾಶಿಯಲ್ಲಿ. ಕುಜಗ್ರಹ ಧನಿಷ್ಠ ನಕ್ಷತ್ರದಲ್ಲಿ ಪರಮ ಉಚ್ಚನಾಗ್ತಾನೆ, ಡಿಗ್ರಿ ವೈಸು ಇಪ್ಪತ್ತೆಂಟು ಡಿಗ್ರಿ ಮಕರ ರಾಶಿಯಲ್ಲಿ. ಈ ರೀತಿಯಾಗಿದ್ದಾಗ ಗ್ರಹಗಳು ಸಂಪೂರ್ಣ ಕಂಪ್ಲೀಟ್ ಫಲ ಕೊಡುತ್ತವೆ. ಆ ಆ ದಶಾಭುಕ್ತಿಗಳಲ್ಲಿ ನೀವು ಕಂಪ್ಲೀಟಾಗಿ ಅದ್ರಿಗೆ ಸಂಬಂಧಪಟ್ಟಿದ್ದ ಎಲ್ಲ ಉತ್ತಮ ಫಲಗಳು ಪಡ್ಕೊಂಡು ಜೀವನನ ನೀವು ಚೆನ್ನಾಗಿ ನೋಡ್ಕೋಬೋದು. ನಿಮ್ಮ ಜೀವನ ಚೆನ್ನಾಗಿರುತ್ತೆ. ಶ್ರೀಮಂತಿಕೆ, ಭೋಗ ಜೀವನ ಎಲ್ಲ ಕೊಟ್ಟೆ ಕೊಟ್ಟು ನಿಮ್ಗೆ ಎಲ್ಲ ರೀತಿಯ ಸೌಕರ್ಯಗಳು ಆ ಗ್ರಹಗಳು ಕೊಡ್ತವೆ. ಉತ್ತಮ ಭಾವದಲ್ಲಿದ್ದಾಗ ಕಂಪ್ಲೀಟಾಗಿ ಉತ್ತಮ ಫಲ ಪಡ್ಕೋಬೋದು ನೀವು. ಕೆಟ್ಟ ಭಾವಗಳಿದ್ರೆ ಸ್ವಲ್ಪ ಪ್ರಮಾಣ ಕಡಿಮೆ ಇರುತ್ತೆ, ದೋಷ ಇರುತ್ತೆ. ಹಾಗಾಗಿ ನಿಮ್ಮ ನಿಮ್ಮ ಜಾತಕದಲ್ಲಿ ಯಾವ್ಯಾವ ಗ್ರಹ ಎಷ್ಟು ಡಿಗ್ರಿಯಲ್ಲಿದೆ, ಯಾ ನಿಮ್ಗೆ ಡಿಗ್ರಿ ವೈಸ್ ಗೊತ್ತಾಗಿಲ್ಲ ನಕ್ಷತ್ರ ನೋಡ್ಕೊಂಬಿಡಿ, ಯಾವ ನಕ್ಷತ್ರದಲ್ಲಿ ಅಂದರೆ ಸಿಕ್ಬಿಟ್ಟತ್ತೆ ಸಿಕ್ಬಿಡುತ್ತೆ ನಿಮಗೆ. ಅದೇ ನಕ್ಷತ್ರ ಡಿಗ್ರಿ ವೈಸ್ ಇದ್ದರೆ ಅದು ಡಿಗ್ರಿ ವೈಸ್ ಆದರೂ ನೋಡ್ಕೊಬೋದು ನೀವು. ಈ ರೀತಿಯಾಗಿ ಗ್ರಹಗಳ ಡಿಗ್ರಿ ವೈಸ್ ನೋಡ್ಕೊಂಡಾಗ ನಮಗೆ ಕಂಪ್ಲೀಟಾಗಿ ಆ ಆ ದಶಾಭುಕ್ತಿಗಳಲ್ಲಿ ಅಥವಾ ಆ ಭುಕ್ತಿಗಳಲ್ಲಿ ನಿಮಗೆ ಅದರ ಫಲ ನೀವು ಅನುಭವಿಸ್ಕೋಬೋದು. ಇದೊಂದು ಸಣ್ಣ ಮಾಹಿತಿ. ವಿಡಿಯೋ ಇಷ್ಟ ಲೈಕ್ ಮಾಡಿ, ನಿಮ್ಮ ಅಭಿಪ್ರಾಯನ ಕಮೆಂಟ್ ಮಾಡಿ. ನಮಸ್ತೆ, ಒಳ್ಳೆಯದಾಗಲಿ. ಕಾಮೆಂಟ್ ಮಾಡಿ, ಯಾರ್ಯಾರಿಗೆ ಯಾವಾಗ ಯಾವ ಡಿಗ್ರಿಯಲ್ಲಿದೆ ಕಾಮೆಂಟ್ ಮಾಡಿ. ನಮಸ್ತೆ, ಒಳ್ಳೆಯದಾಗಲಿ.